Hi, hello, good morning Karnataka. Parva news ನ ಸಮಸ್ತ ವೀಕ್ಷಕ ಬಂಧುಗಳಿಗೆ ಸ್ವಾಗತ ಸುಸ್ವಾಗತ. ಎಸ್ ಪ್ರಿಯ ವೀಕ್ಷಕರೇ, ಇವತ್ತು ಚಾಮರಾಜನಗರ ಜಿಲ್ಲೆಯ ಯಳಂದೂರು ತಾಲೂಕಿನ ಅಂಬಳೆ ಗ್ರಾಮ ಪಂಚಾಯಿತಿಯಲ್ಲಿ ಒಂದಿಷ್ಟು ದಿನಗಳಿಂದ, ಒಂದಿಷ್ಟು ತಿಂಗಳುಗಳಿಂದ ಒಂದಿಷ್ಟು ಸಮಸ್ಯೆಗಳು ತಾಂಡವಾಡ್ತಿದೆ. ಮೂಲಭೂತ ಸೌಕರ್ಯಗಳಾಗಿರುವಂತಹ ಒಂದು ಚರಂಡಿ ವ್ಯವಸ್ಥೆ ಆಗಿರ್ಬೋದು, ಕುಡಿಯುವ ನೀರಿನ ವ್ಯವಸ್ಥೆ ಆಗಿರ್ಬೋದು, ವಿದ್ಯುತ್ ಆಗಿರ್ಬೋದು, ಇವೆಲ್ಲ ಮೂಲಭೂತ ಸೌಕರ್ಯಗಳು ಯಾಕಂತ ಹೇಳಿದ್ದಾರೆ ಅಂತಂದ್ರೆ ಇವು ಮುಖ್ಯವಾಗಿರುವಂತವು, ಇವು ಬೇಕೇ ಬೇಕು. ಅಲ್ಲಿ ಜನ ತುಂಬಾ ತಾಳ್ಮೆವಂತರು, ಯಾಕಂದ್ರೆ ತುಂಬಾ ತಾಳ್ಮೆಯನ್ನ ಪಟ್ಕೊಂಡಿದ್ದಾರೆ. ಸುಮಾರು ಎರಡು ತಿಂಗಳಿನಿಂದ, ಅವ್ರು ಹೇಳೋ ಪ್ರಕಾರ ಮೂರು ತಿಂಗಳಿನಿಂದ ಅಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲ. ಕೂರ್ಸಿರುವಂತಹ ಶುದ್ಧ ಕುಡಿಯುವ ನೀರಿನ ಘಟಕ ಈಗಾಗ್ಲೇ ಹಾಳಾಗಿ ಹೋಗಿದೆ. ಆ ಒಳಗಡೆ ಎಲ್ಲ ಗಿಡ ಎದ್ದು ಮರ ಆಗಿ ಕಡೆಗೆ ಅದೆಲ್ಲ ಒಂಥರ ಹಾಳು ಬಿದ್ದಿರೋ ತರ ವಾತಾವರಣ ಸೃಷ್ಟಿಯಾಗಿದೆ. ಅಲ್ಲಿ ಜನ ತುಂಬಾ ಸರಿ ಈಗಾಗಲೇ ಪಂಚಾಯತಿಗೆ ಮನವಿಯನ್ನ ಮಾಡ್ಕೊಂಡಿದ್ದಾರೆ, ದಯವಿಟ್ಟು ಈ ತರ ಆಗಿದೆ, ನೀವು ಬಂದು ನಮಗೆ ಅದನ್ನ ಸರಿಪಡಿಸ್ಕೊಡಿ ಸರಿಸ್ ಸರಿಪಡಿಸ್ಕೊಡಿ ಅಂತ ತುಂಬಾ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ. ಆದ್ರೂ ಅಲ್ಲಿನ ಗ್ರಾಮ ಪಂಚಾಯಿತಿಯ ಯಾವೊಬ್ಬ ಸದಸ್ಯರು ಕೂಡ, ಅಧ್ಯಕ್ಷರು ಕೂಡ, ಅಭಿವೃದ್ಧಿ ಅಧಿಕಾರಿಗಳು ಕೂಡ ಇಲ್ಲಿವರೆಗೂ ಏನೂ ಮಾಡಕ್ಕಾಗಿಲ್ಲ. ಯಾಕೆ ಅನ್ನೋದು ನಮ್ಮ ಪ್ರಶ್ನೆ, ಮತ್ತೆ ಅಲ್ಲೇ ಜನಗಳಿನ ಪ್ರಶ್ನೆ. ಅವ್ರು ಕ್ಲಿಯರ್ ಆಗಿ ಹೇಳ್ತಿದ್ದಾರೆ ಜನಗಳು, ಯಾಕಂದ್ರೆ ನೀವು ಸುದ್ದಿಯಲ್ಲಿ ನೋಡ್ತಿದ್ರಿ ಅಂಡ್ ಸಮಸ್ಯೆಗಳು ಏನೆಲ್ಲ ಆಗ್ತಿದೆ ಅನ್ನೋದನ್ನ ನಮ್ಮ ಪಕ್ಕದ ಸ್ಕ್ರೀನ್ ಅಲ್ಲಿ ನೀವು ಈಗಾಗಲೇ ನೋಡಬಹುದು.
ಇಲ್ಲಿ ಇನ್ನೂರೈವತ್ತು ದಲಿತ ಕುಟುಂಬಗಳಿದೆ. ಈ ದಲಿತ ಕುಟುಂಬಗಳು ಸುಮಾರು ಎಲ್ಲ ಕೂಲಿ ಮಾಡಿ ಬರ್ತಕ್ಕಂಥ ಜನರು ಇಲ್ಲಿ. ಆದರೆ ಇಲ್ಲಿ ಶುದ್ಧ ಕುಡಿಯುವ ನೀರು ಘಟಕ ಸುಮಾರು ಕೆಟ್ಟು ಮೂರು ನಾಲ್ಕು ತಿಂಗಳಾಗಿದೆ. ಮೂರು ನಾಲ್ಕು ತಿಂಗಳಾಗಿದ್ದರೂ ಕೂಡ ಪಂಚಾಯತಿಯವ್ರ ಗಮನಕ್ಕೆ ತಂದರು, ಅಧ್ಯಕ್ಷರ ಗಮನಕ್ಕೆ ತಂದರು, ಮೆಂಬರ್ ಗಮನಕ್ಕೆ ತಂದರೂ ಕೂಡ ಯಾರೂ ಕೂಡ ಇದುವರೆಗೆ ಗಮನ ಹರಿಸಿಲ್ಲ. ಪಿ ಡಿ ಒ ಅಂತೂ ಸಾರ್ವಜನಿಕ ಕೆಲಸಗಳಿಗೆ ಒಂಚೂರು ಕಿವಿಗೊಡ್ತಾ ಇಲ್ಲ. ಅವಳು ಕೇರ್ಲೆಸ್, ತುಂಬ ಕೇರ್ಲೆಸ್ ಮಾಡ್ತಾ ಇದ್ದಾರೆ. ಹಂಗಾಗಿ ಇಲ್ಲಿ ಹ್ಞೂ ಪಿ ಡಿ ಅವರು ಇತ್ತ ಗಮನ ಹರಿಸಿಲ್ಲ. ಸುಮಾರು ಬಾರಿ ನಾವು ಕಂಪ್ಲೇಂಟ್ ಕೊಟ್ಟರು ಕೂಡ, ಸಾರ್ವಜನಿಕವಾಗಿ ಕಂಪ್ಲೇಂಟ್ ಕೊಟ್ಟರು ಕೂಡ, ಮತ್ತು ಗ್ರಾಮ ಸಭೆಗಳಲ್ಲೂ ಕೂಡ ಗಮನಕ್ಕೆ ತಂದರೂ ಕೂಡ ಇದುವರೆಗೆ ಸಮಸ್ಯೆ ಬಗೆಹರಿಸಿಲ್ಲ.
ಅಲ್ಲ, ಕುಡಿಯುವ ನೀರಿನ ವ್ಯವಸ್ಥೆ ಒಂದು ದಿನ ಇಲ್ಲ, ಎರಡು ದಿನ ಏನೋ ಪೈಪ್ ಹೊಡೆದೋಗ್ಬಿಡ್ತು ಅಥವಾ ಮೋಟರ್ ಸುಟ್ಟೋಗ್ಬಿಡ್ತು, ಇನ್ನೇನೋ ಆಗ್ಬಿಡ್ತು, ಸರಿ ಒಂದ್ ದಿನ ಎರಡು ದಿನ ಮೂರ್, ಕಳೆದ ಮೂರ್ ತಿಂಗಳಿನಿಂದ ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲ ಅಂತಂದ್ರೆ ಆ ಏನ್ ಏನ್ ಇದಕ್ಕೇನ್ ಅಂತ ಹೇಳ್ತಾರೆ ಹೇಳಿ ನೀವೇ? ನಿಮ್ಮ ಹೆಸರಿಗೋಸ್ಕರ, ನಿಮ್ಮ ಪಬ್ಲಿಸಿಟಿಗೋಸ್ಕರ ಈ ಘಟಕವನ್ನ ಸ್ಥಾಪನೆ ಮಾಡಿ ಅದನ್ನ ಸ್ಥಾಪನೆ ಮಾಡುವುದು ದೊಡ್ಡ ಮಾತಲ್ಲ ರೀ. ಒಬ್ಬ ಯಾರನ್ನಾದ್ರೂ ಮನೆಯವ್ರನ್ನ ಕೇಳಿದ್ರೆ ಕಾರ್ ತರೋ ದೊಡ್ಡ ಮಾತಲ್ಲ ನನಗೆ, ಅದನ್ನ ಮ್ಯಾನೇಜ್ ಮಾಡೋದಿದೆಯಲ್ಲ ಅದು ದೊಡ್ಡ ಮಾತು. ಇವನ್ ಪಂಚಾಯತಿ ಅವ್ರು ನಿಮಗೂ ಕೂಡ ಅದು ಅರಿವಿರ್ಬೇಕು. ಒಂದು ಘಟಕವನ್ನ ಸ್ಥಾಪನೆ ಮಾಡ್ತೀರಿ, ಅಲ್ಲಿ ಏನು ಸಮಸ್ಯೆ ಇದೆ ಏನಿಲ್ಲ ಅನ್ನೋದನ್ನ ಅದನ್ನ ನಿರ್ವಹಣೆ ಮಾಡುವಂತಹ ಜವಾಬ್ದಾರಿ ಕೂಡ ತುಂಬಾ ಮುಖ್ಯ ಆಗುತ್ತೆ ಅನ್ನೋದು ಬಹುಶಃ ನಿಮಗೆ ಗೊತ್ತಿಲ್ಲ ಅಂತ ಅನ್ಸುತ್ತೆ.
ಹಾಗೆ ತುಂಬಾ ಆ ಊರ್ ಜನರ ಕಂಪ್ಲೇಂಟ್ ಏನಪ್ಪಾ ಅಂತಂದ್ರೆ, ಎಷ್ಟು ಸಾರಿ ನಾವು ಅರ್ಜಿ ಕೊಟ್ಟರು ಕೂಡ ಯಾರೊಬ್ರು ಕೂಡ ನಮಗ್ ಬರೋದಿಲ್ಲ. ಅಂಡ್ ತುಂಬಾ ಕ್ಲಿಯರ್ ಆಗಿ ಹೇಳ್ತಿದ್ದಾರೆ, ಓಟ್ ಕೇಳೋದಕ್ಕೆ ಮಾತ್ರ ಮನೆ ಮನೆಗೆ ಬರ್ತಾರೆ ಸರ್, ಅದಾದ್ಮೇಲೆ ಯಾವ ಕೆಲಸ ಮಾಡೋದಕ್ಕೂ ನಮ್ಮಲ್ಲಿ ಬರೋದಿಲ್ಲ. ಅಂಡ್ ಅಲ್ಲಿ ವಾತಾವರಣ ತೋರಿಸ್ತಿದ್ದೀನಿ ನಿಮ್ಗೆ ಸ್ಕ್ರೀನ್ ಮೇಲೆ ನೋಡಿ. ಅಲ್ಲ, ಆ ಸುತ್ತಲೂ ಆ ಪಾಪ ಒಬ್ಬ ತಾತ ಹೇಳ್ತಿದಾರೆ ಅಲ್ಲಿ ಏನಂತಂದ್ರೆ, ಇದರಲ್ಲಿ ರಸ್ತೆ ಯಾವ್ದು ಗುಂಡಿ ಯಾವ್ದು ಒಂದು ಗೊತ್ತಾಗ್ತಿಲ್ಲ. ಯಾಕಂದ್ರೆ ಮಳೆ ಬಂದು ಬಂದು ಮಳೆ ನೀರೆಲ್ಲ ಫುಲ್ಲು ಕವರ್ ಆಗಿದೆ, ರಸ್ತೆ ಮೇಲೆಲ್ಲ ಬಂದಿದೆ, ಯಾವ ರಸ್ತೆ ಅನ್ನೋದೇ ಗೊತ್ತಾಗ್ತಿಲ್ಲ. ಅಂದ್ರೆ
ಒಣ ಅಧ್ಯಾಯ ಇದು ಎಲ್ಲ ಬಂದು ಇಲ್ಲಿ ತುಂಬ ಇತ್ತ. ಆಕ್ಚುಲಿ ಚಾನಲು ಮೇನ್ ಚಾನಲು ಏಳು ಬಂದು ಪಿಕಪ್ ಆಗ್ಬಿಟ್ಟು ನೋಡಿ ಸಮಕ ಆಗ್ಬಿಟ್ಟದ ಎಲ್ಲ. ನೀರು ಗಲ್ಲಿ ಯಾವ್ದ, ಕಾಲುವೆ ಯಾವ್ದ, ನೆಲೆ ಯಾವ್ದ ಅಂತ ಗೊತ್ತಿಲ್ಲ. ಆ ರೀತಿ ಪರಿಸ್ಥಿತಿ ಆಗ್ಬಿಟ್ಟದೆ. ಇಲ್ಲಿ ಸೊಳ್ಳೆ ನೊಣ, ಆ ಕೆಟ್ಟ ಕ್ರಿಮಿ ಕೀಟಗಳೆಲ್ಲ ಬಂದು ನಮ್ಮ ಮನೆಗೆ ನುಗ್ತಾವ. ಹಾವು ಚೇಳು ಎಲ್ಲ. ನಾವು ಇಲ್ಲಿ ವಾಸ ಮಾಡೋದೇ ಭಾರಿ ಕಷ್ಟ ಆಗ್ಬಿಟ್ಟು.
ಹಾವು ಚೇಳು ಆಮೇಲೆ ಕೆರೆಯಲ್ಲಿರೋ ಏನು ವಸ್ತು ಅದ ಅದೆಲ್ಲ ನೀರೆಲ್ಲ ಬಂದು ನಮ್ಮ ಮನೆ ಹತ್ರಕ್ಕೆ ಬಂದ್ಬಿಡುತ್ತೆ. ನಾವು ಅಧ್ಯಕ್ಷರುಗಳು ಮೆಂಬರ್ಗಳು ಎಲ್ರಿಗೂ ಹೇಳಿದ್ರೆ ಚೀಪರ್ ಕರೆದು ಸ್ವಲ್ಪ ಎತ್ತಾಕಿಸ್ತಾರೆ, ಅದು ಎಲ್ಲೂ ಹೋಗಲ್ಲ, ಅಲ್ಲೇ ಇರುತ್ತೆ. ಹಾಗಾಗಿ ನಾವು ಕೇಳ್ಕೊಳ್ಳೋದು ಅಂದ್ರೆ ನಮ್ಗೆ ರೋಡಿಲ್ಲ, ಆಮೇಲೆ ಚಾನಲ್ ಪಕ್ಕನೇ ಮನೆ ಇರೋದು, ಕ್ಲೀನ್ ಮಾಡಿಸ್ಕೊಡಿ ಅಂತ ನಾವು ಎಲ್ಲರನ್ನೂ ಕೇಳ್ಕೊತಾವಿ, ಯಾರೂ ಗಮನಕ್ಕೆ ತಕತ್ತಿಲ್ಲ.
ಅಂದ್ರೆ ಏನ್ ಮಾಡ್ತಿದ್ದೀರಿ ನೀವು? ಸುಮಾರು ಒಂದು ಇನ್ನೂರ ಐವತ್ತು ಆ ಮನೆಗಳಲ್ಲಿ ವಾಸ ಮಾಡ್ತಿರುವಂಥದ್ದು. ಇನ್ನೂರ ಐವತ್ತು ಅಂತಂದ್ರೆ ಹೆಚ್ಚು ಕಡಿಮೆ ಒಂದು ವಾರ್ಡ್ ನಿಮಗೆ. ಅಲ್ಲಿರುವಂತಹ ಸುಮಾರು ಒಂದು ಹದಿನಾರು ಜನ ಮೆಂಬರ್ ಇದ್ದೀರಿ ನೀವು. ಏನ್ ಮಾಡ್ತೀರಿ ಹಾಗಾದ್ರೆ? ಏನ್ ಮಾಡ್ತೀರಿ? ಕೆಲವೊಂದು ನಾನ್ ಕೇಳ್ದ ಕೇಳ್ದ ಹಾಗೆ ನಮ್ ನನಗ್ ಬಂದಿರುವಂತ ಇನ್ಫಾರ್ಮೇಶನ್ ಹೇಗೆ ಅಂತಂದ್ರೆ, ಸಡನ್ ಆಗಿ ಏನಾದ್ರು ಮಾಡಕ್ ಹೋದ್ರೆ ಯಾರೋ ಒಬ್ರು ತಕರಾರು ಮಾಡ್ತಾರಲ್ಲ ರೀ, ತಕರಾರು ಮಾಡುವಂತಹ ಕೆಲಸಗಳು ಬೇರೆ. ಈ ಕುಡಿಯುವ ನೀರಿನ ವ್ಯವಸ್ಥೆಗೂ ಕೂಡ ನಿಮ್ ತಕರಾರು ಮಾಡ್ತಾರೆ ಅಂತ ಅನ್ನೋದಾದ್ರೆ ಏನಕ್ಕೆ ನೀವು ಆ ಜನಗಳ ಹತ್ರ ಓಟ್ ತಗೊಳ್ತೀರಿ? ಹಂಗಾದ್ರೆ ಬಿಟ್ಟು ಬಿಡಿ. ಖಂಡಿತ ಇನ್ಮೇಲೆ ಇನ್ನೇನು ಮುಗೀತಲ್ಲ, ಇನ್ನೊಂದು ತಿಂಗಳಲ್ಲಿ ನಿಮ್ದು ಮುಗೀತು. ನೆಕ್ಸ್ಟ್ ಯಾರಲ್ಲಿ ಬರ್ತಾರೆ ಅವ್ರಿಗೆ ಸರಿಯಾಗಿ ಕ್ಲಾಸ್ ಮಾತ್ರ ತಗೊಳ್ತಾರೆ ಅವರು. ಆದ್ರೆ ಕುಡಿಯುವ ನೀರಿನ ಸಮಸ್ಯೆ ನಿಮಗೊಂದು ದಿನ ನಿಮ್ಮ ಮನೆಯಲ್ಲಿ ಆದ್ರೆ ನಿಮ್ಗೆ ಸಹಿಸ್ಕೊಳ್ಳಕ್ಕಾಗತ್ತಾ? ಇಲ್ಲ. ಅಂತದ್ರಲ್ಲಿ ಸುಮಾರು ಮುನ್ನೂರ ಐವತ್ತು ಜನ, ಸಾವಿರ ನೂರಕ್ಕೂ ಹೆಚ್ಚು ಜನ ಅಲ್ಲಿ ವಾಸ ಮಾಡ್ತಿದ್ದಾರೆ. ನಿಮ್ಗೆ ಓಟ್ ಹಾಕಿ ಗೆಲ್ಸಿದ್ದಾರೆ, ಅವ್ರಿಗೆ ಕುಡಿಯೋಕೆ ನೀರಿನ ವ್ಯವಸ್ಥೆ ಇಲ್ಲ. ಮಳೆ ಜೋರಾಗಿ ಬಂದ್ಬಿಟ್ರೆ ಹಾವು ಅದು ಇದು ಎಲ್ಲವೂ ಕೂಡ ಮನೆ ಒಳಗಡೆನೆ ಬರುತ್ತೆ. ಅಲ್ಲಿ ಕ್ಲೀನ್ ಇಲ್ಲ, ಹಾಗೆ ಫುಲ್ ಕಸ ಎಲ್ಲ ಬೆಳ್ಕೊಂಡ್ಬಿಟ್ಟಿದೆ. ಅದನ್ನ ಸರಿಯಾಗಿ ವ್ಯವಸ್ಥೆ ಮಾಡೋದಿಲ್ಲ, ಸ್ವಚ್ಛತೆ ಮಾಡೋದಿಲ್ಲ. ಅಂತಂದಾಗ ಪಂಚಾಯಿತಿ ಅನಿಸ್ಕೊಳ್ಳೋದು ಏನಕ್ಕೆ? ನಿಮಗೆ ವರ್ಗ ಒಂದು ಅಂತ ಇರತ್ತಾ? ನಿಮ್ಮ ಪಂಚಾಯಿತಿ ಮಟ್ಟದಲ್ಲಿ ನೀವು ಒಂದು ಟ್ಯಾಕ್ಸ್ ಅನ್ನ ತುಂಬಿಕೊಳ್ತೀರಿ ಅಲ್ವಾ? ಸೊ ಅದರಲ್ಲಿ ಸುಮಾರು ದುಡ್ಡು ಇರುತ್ತೆ. ನೀವು ಅದರಿಂದ ಎಮರ್ಜೆನ್ಸಿ ಅಲ್ವಾ ಇದು, ಮೂಲಭೂತ ಸೌಕರ್ಯ. ನೀವು ಕುಡಿಯುವ ನೀರಿನ ಎಮರ್ಜೆನ್ಸಿ ಇದು ನೀವು ಮಾಡ್ಲೇಬೇಕು. ಮತ್ತೆ ಇದನ್ನು ನೀವು ಮಾಡ್ಲಿಲ್ಲ, ಎಲ್ಲರನ್ನೂ ಕೇಳ್ಕೊಂಡೇ ಮಾಡ್ತೀವಿ ಅಂತ ಅನ್ನೋದಾದ್ರೆ ಇದು ಯಾವ ವ್ಯವಸ್ಥೆ ಸ್ವಾಮಿ? ಹಂಗಾದ್ರೆ ಹೇಳಿ ನೋಡೋಣ.
ಆತ್ಮೀಯರೇ, ನಾನು ಅಲ್ಲಿರುವಂತಹ ಪಿ ಡಿ ಒ ಅವ್ರಿಗೆ ಸಂಪರ್ಕ ಮಾಡಿದೆ ಅಂಡ್ ಅವ್ರು ಹೇಳಿದ್ರು, ಇಲ್ಲ ಸರ್, ಅವರು ಮೂರು ತಿಂಗಳು ಹೇಳ್ತಿದ್ದಾರೆ, ಆದ್ರೆ ಅದು ಕೆಟ್ಟೋಗಿ ಜಸ್ಟ್ ಒಂದು ಫಿಫ್ಟೀನ್ ಟು ಟ್ವೆಂಟಿ ಡೇಸ್ ಅಂದ್ರೆ ಇಪ್ಪತ್ತು ದಿನ ಆಯ್ತು ಅಷ್ಟೇ, ಇಪ್ಪತ್ತು ದಿನ ಆಯ್ತು ಅಷ್ಟೇ. ನೋಡಿ ಅವ್ರ ಮಾತು ಸರಿ, ಇಪ್ಪತ್ತು ದಿನ ಆಯ್ತು ಅಷ್ಟೇ. ಇಪ್ಪತ್ತು ದಿನದಲ್ಲಿ ಆ ಸ್ಕ್ರೀನ್ ಮೇಲೆ ನೋಡಿ ನೀವು, ಇಪ್ಪತ್ತು ದಿನದ ಒಳಗಡೆ ಆ ಘಟಕದ ಒಳಗಡೆ ಒಂದು ಗಿಡ ಹೋಗಿ ಮರ ಆಗಕ್ ಸಾಧ್ಯ ಆಗತ್ತಾ ಹೇಳಿ? ಇಪ್ಪತ್ತು ದಿನಗಳಲ್ಲಿ ಕಡಿಮೆ ಅಂದ್ರೂ ಮೂರ್ ನಾಲ್ಕು ತಿಂಗಳಾಯ್ತದು. ಆ ಗಿಡ ಒಂದು ಎಕ್ಸಾಂಪಲ್ ನಮ್ಗೆ ಹೇಳತ್ತೆ, ಅಲ್ಲಿನ ವ್ಯವಸ್ಥೆ ನೋಡಿ ಅದನ್ನ. ಸೊ ಹೀಗಿರೋ ಸಂದರ್ಭದಲ್ಲಿ ನೀವು ಯಾವ ತರ ಒಂದು ಗ್ರಾಮ ಪಂಚಾಯತಿಯನ್ನು ಅಭಿವೃದ್ಧಿ ಮಾಡಕ್ ಸಾಧ್ಯ ಆಗತ್ತೆ ಹೇಳಿ ನೋಡೋಣ. ಅಲ್ಲ, ಆ ಜನಗಳ ಆ ಜನಗಳು ಹಿಡೀ ಶಾಪ ಹಾಕ್ತಿದಾರ್ರಿ ನಿಮ್ಗೆ, ಅದನ್ನಾದ್ರೂ ಸ್ವಲ್ಪ ನಿಮ್ಗೆ ಒಂದು ಆ ಗೊತ್ತಾಗೋದಿಲ್ವಾ ಅಂತ. ಆ ಶಾಪ ನಿಮ್ಗೆ ತಟ್ಟಿದ್ರೆ ಒಳ್ಳೇದಾಗಲ್ಲ ರೀ. ನಾವು ಏನೋ ಆಶ್ವಾಸನೆ ಕೊಟ್ಟಿರ್ತೀವಿ, ಏನೋ ಮಾಡ್ಬೇಕು ಅಂತ ಕೊಟ್ಟಿರ್ತೀವಿ, ಅವರು ಹೇಳ್ತಾರೆ ಇವ್ರು ಏನೋ ಮಾಡ್ತಾರಪ್ಪ, ನಾವು ಇವ್ರನ್ನ ಗೆಲ್ಸೋಣ ಅಂತ ಬಂದಿರ್ತಾರೆ. ಸೊ ಇದು ಇದನ್ನ ಮಾಡಕ್ಕಾಗೋದಿಲ್ಲ ಅಂತಂದ್ರೆ ನೀವು ಪಂಚಾಯತಿ ಒಳಗಡೆ ಕುತ್ಕೊಂಡು ಇನ್ನೇನ್ ಮಾಡಕ್ಕಾಗತ್ತೆ ಹೇಳಿ? ಸೊ ದಯವಿಟ್ಟು ನಾನು ನಿಮ್ಮ ಗಮನಕ್ಕೆ ತರೋದೇನಂತಂದ್ರೆ, ಇಮಿಡಿಯೇಟ್ ಆಗಿ ಇಮಿಡಿಯೇಟ್ ಆಗಿ ಇನ್ನು ಒಂದ್ ತಿಂಗಳು ಇಪ್ಪತ್ತು ದಿನ ಅಲ್ಲ, ಅರ್ಥ ಆಯ್ತಾ? ಇಮಿಡಿಯೇಟ್ ಆಗಿ ಆ ಜನಗಳಿಗೆ ಕುಡಿಯುವ ನೀರಿನ ಘಟಕ ಸ್ಥಾಪನೆ ಆಗ್ಬೇಕು. ಅಂಡ್ ವೀಕ್ಷಕರೇ, ನಾನು ಸ್ಕ್ರೀನ್ ಮೇಲೆ ಅಲ್ಲಿರುವಂತಹ ಪಿ ಡಿ ಒ ನಂಬರು ಮತ್ತೆ ಅಲ್ಲಿರುವಂತಹ ಅಧ್ಯಕ್ಷರ ನಂಬರ್ ಅನ್ನ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ. ದಯವಿಟ್ಟು ನೀವು ಕಾಲ್ ಮಾಡಿ ಹೇಳಿ ಅವ್ರಿಗೆ, ಸೊ ಇಲ್ಲ ಮಾಡಿ ಸರ್ ಅಂತ. ಸೊ ನಾವಂತೂ ಹೇಳಿದೀವಿ, ಅಂಡ್ ಈ ಸುದ್ದಿ ಮುಖಾಂತರನೂ ಕೂಡ ನಿಮಗೆ ಕೇಳ್ಕೊಳ್ತಿದೀವಿ ಸಾರ್, ನೀವು ಮಾಡ್ಲೇಬೇಕು, ನಿಮ್ಮ ಕೆಲಸ ಅದು. ಜನಗಳು ಟ್ಯಾಕ್ಸ್ ಕಟ್ಟಿರೋ ದುಡ್ಡಲ್ಲಿ ಸರ್ಕಾರ ನಡೀತಿದೆ ಅಲ್ವಾ? ಸರ್ಕಾರ ಇದ್ದಾಗ ನಿಮ್ಮ ಪಂಚಾಯತಿ ನಡೆಯುತ್ತೆ. ಸರ್ಕಾರ ಸೌಲಭ್ಯಗಳನ್ನ ಕೊಟ್ಟಾಗ ನೀವು ಪಂಚಾಯತಿಯಲ್ಲಿ ಇರುವಂತಹ ಕಟ್ಟ ಕಡೆಯ ವ್ಯಕ್ತಿಗೂ ಕೂಡ ನೀವು ಆ ಒಂದು ಮೂಲಭೂತ ಸೌಕರ್ಯವನ್ನ ಕೊಡ್ಲೇಬೇಕು. ಅಂತದ್ರಲ್ಲಿ ನೀವೇನು ಕೊಟ್ಟಿಲ್ಲ ಅಂತಂದಾಗ ಆಬ್ವಿಯಸ್ಲಿ ಕೇಳ್ತಾರೆ, ಧ್ವನಿ ಎತ್ತುತ್ತಾರೆ. ಸೊ ದಯವಿಟ್ಟು ಇನ್ನೊಂದ್ಸರಿ ಈ ತರ ಆಗದೆ ಇರೋ ಹಾಗೆ ನೋಡ್ಕೊಳ್ಳಿ ಅಂತ ನಾನೂ ಕೂಡ ಈ ಸುದ್ದಿ ಮುಖಾಂತರ ನಿಮಗೆ ತಿಳಿಸ್ತಾ ಇದ್ದೀನಿ. ದಯವಿಟ್ಟು ಆದಷ್ಟು ಬೇಗ ಒಂದು ವಾರದಲ್ಲಿ ಹತ್ತು ದಿನದಲ್ಲಿ ಈಗಾಗಲೇ ಅಲ್ಲಿರುವಂತಹ ಅಧ್ಯಕ್ಷರು ಮತ್ತೆ ಪಿ ಡಿ ಒ ಅಧಿಕಾರಿಗಳು ಸುಮಾರು ಹದಿನೈದು ದಿನದಲ್ಲಿ ಕೆಲಸ ಮಾಡಿದಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಬಟ್ ನಾನ್ ಹೇಳ್ತಿದ್ದೀನಿ ಹದಿನೈದು ದಿನ ಬೇಡ ಮೇಡಮ್ ಅಂಡ್ ಸರ್, ನೀವು ಹತ್ತು ದಿನದಲ್ಲಿ ಐದರಿಂದ ಹತ್ತು ದಿನಗಳಲ್ಲಿ ಆ ಕೆಲಸನ ಮಾಡಿ ಮುಗಿಸಿ ಅಂತ ನಾವು ಕೂಡ ಈ ಸುದ್ದಿ ಮುಖಾಂತರ ಕೇಳ್ತಾ ಇವತ್ತಿನ ಸುದ್ದಿನ ಇಲ್ಲಿಗೆ ಎಂಡ್ ಮಾಡ್ತಿದೀವಿ. ಸತ್ಯ, ಸಂಸ್ಕೃತಿ, ಶೋಧನೆಯಂತಹ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಪರ್ವಾ ನ್ಯೂಸ್. ಇದು ನಿಮ್ಮ ವಾಹಿನಿ.